ಈಗ ಕ್ವಿಕ್ ಆಗಿ ಒಂದು ಸ್ವಲ್ಪ ಬಿಸ್ನೆಸ್ ಸ್ಟಡಿ MCQ ಆಗಿರ್ಬೋದು, ಬಿಟ್ಟ ಸ್ಥಳ ಹೊಂದಿಸಿ ಬರೀರಿ, ಪ್ರತಿಯೊಂದು 4 ಮತ್ತು 8 ಅಂಕದ ಫಿಕ್ಸ್ ಪ್ರಶ್ನೆ ಕೊಡ್ತಾ ಇದ್ದಾನೆ. ವಿಡಿಯೋ ಕೊನೆ ತನಕ ನೋಡ್ಬಿಡಿ. ನಾಳೆ ಹಬ್ಬ ಆಗುತ್ತೆ, ಯಾಕಂತಂದ್ರೆ ಇವೇ ಕ್ವಶನ್ ಬರುತ್ತೆ. ನಾಳೆ ಇವನಿಷ್ಟು ಓದಿ ನೀವು 80ಕ್ಕೆ 80 ತಗೊಂತೀರಾ. ಇಲ್ಲಿ ನೋಡಿ, ಒಂದು ಬ್ಲೂ ಪ್ರಿಂಟ್ ಅನ್ನು ರೆಡಿ ಮಾಡಿದ್ದೀನಿ. ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ಇಬ್ಬರಿಗೂ ಕೊಡ್ತಾ ಇದ್ದೀನಿ. ಬಿಸ್ನೆಸ್ ಸ್ಟಡಿ ಬ್ಲೂ ಪ್ರಿಂಟ್ ಇಲ್ಲಿ ಆಲ್ರೆಡಿ ಎಲ್ಲ ಕೊಟ್ಟಿದ್ದೀನಿ, ಯಾವ್ಯಾವ ಚಾಪ್ಟರ್ ಮೇಲೆ ಏನೇನು ಓದ್ಬೇಕಂತ. ಇಲ್ಲಿ ನೋಡಿ, 8 ಅಂಕದ ಕ್ವಶನ್ಗೆ 1, 2, 3, 4, 5 ಈ ರೀತಿ ಇದೆ. ಬಟ್ ಓದೋದೇನು 1, 2, 3, ಇವು 3 ಚಾಪ್ಟರ್ ಓದಿದ್ರೆ ಸಾಕು. ಹೇಳ್ತೀನಿ ಮತ್ತೆ 4 ಅಂಕದ ಪ್ರಶ್ನೆಗೆ 2ನೇ ಚಾಪ್ಟರ್, 3ನೇ ಚಾಪ್ಟರ್, 4ನೇ ಚಾಪ್ಟರ್, 6. ಓಕೆ, ಇದೊಂದು ಎಕ್ಸ್ಟ್ರಾ ಇದೆ. 2 ಅಂಕದ ಕ್ವಶನ್ಸ್ಗೆ ಏನೇನು ಓದ್ಬೇಕಂತಂದ್ರೆ ಇಲ್ಲಿ ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ. ಇದ್ರ ಮೇಲೆ ನಾನು ಇಂಪಾರ್ಟೆಂಟ್ ಕ್ವಶನ್ ಅನ್ನ ಈ ತೋರಿಸ್ತಾ ಹೋಗ್ತೀನಿ. ಇವಷ್ಟನ್ನ ನೀವು ಓದ್ಬೇಕಾಗುತ್ತೆ, ಆಯ್ತಾ? ಇದಿಷ್ಟು ಕ್ಲಾರಿಫೈ ಆಯ್ತು. ಜಸ್ಟ್ ಒಂದು ಬ್ರೀಫ್ ಇಂಟ್ರಡಕ್ಷನ್ ನೋಡಿ. ಇದಿಷ್ಟನ್ನ ಬಿಟ್ಬಿಡಿ, ನಾನು ಇಂಪಾರ್ಟೆಂಟ್ ಆಲ್ರೆಡಿ ಕೊಡ್ತಾ ಇದ್ದೇನೆ. ನೀವು ಇದ್ರ ಬಗ್ಗೆ, ಇವೆರಡು ಸೆಕ್ಷನ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಇನ್ನೂ ಯಾರೇನು ಓದಿಲ್ಲ. ಎರಡು ಅಂಕದ ಪ್ರಶ್ನೆ ಅಷ್ಟೇ ಫೋಕಸ್ ಮಾಡಿ. ಫಸ್ಟ್ ಒಂದ್ ಅಂಕದ ಪ್ರಶ್ನೆ ಕೊಡ್ತಾ ಇದ್ದಾನೆ, 2 ಅಂಕದ ಪ್ರಶ್ನೆ ಕೊಡ್ತಾ ಇದ್ದಾನೆ. 2 ಅಂಕದ ಪ್ರಶ್ನೆ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಬಿಸ್ನೆಸ್ ಸ್ಟಡಿ 2 ಅಂಕದ ಪ್ರಶ್ನೆಯನ್ನು ಕೊಡುವಾಗ ನಾನು ಎಲ್ಲಾ ಚಾಪ್ಟರ್ ಮೇಲೆ ಕೊಡ್ತಾ ಇದ್ದೇನೆ. ನೀವು ಆಯಾ ನಾನು ಹೇಳಿದ ಚಾಪ್ಟರ್ ಮೇಲೆ ಅಷ್ಟೇ ಫೋಕಸ್ ಮಾಡಿ ಓದ್ಬೇಕಾಗತ್ತೆ. ನಡೀರಿ, ಹಾಗಿದ್ರೆ ಅದನ್ನ ನೋಡ್ತಾ ಹೋಗೋಣ. ಈಗ ಮೊದಲು ಇಲ್ಲೆಲ್ಲ ಒಂದ್ ಅಂಕದ ಪ್ರಶ್ನೆ, ಇವು ಒಂದ್ ಅಂಕದ ಪ್ರಶ್ನೆ. ಇಲ್ಲಿ ಏನು ಕೊಟ್ಟಿರ್ತೀನಲ್ಲ ಇವೆಲ್ಲ ಒಂದ್ ಅಂಕದ ಪ್ರಶ್ನೆ. ಲಿಟ್ರಲಿ ಏನ್ ಮಾಡ್ಬೇಕಂತಂದ್ರೆ ಇದನ್ನ ಮೊದಲು ಓದ್ಕೊಂಡ್ಬಿಡಿ ಒಂದ್ಸಲ, ತೋರಿಸ್ತಾ ಇದ್ದೇನೆ ಇಲ್ಲಿ. ಮಾರಾಟ, ಕನ್ನಡ ಇಂಗ್ಲಿಷ್ ಎರಡೂ ಇದೆ. ಮಾರಾಟ ಪ್ರಕ್ರಿಯೆ, concept of the sale process, ಪ್ರತಿಯೊಂದು ಕ್ವಶನ್ ಇಂಪಾರ್ಟೆಂಟ್ ಆಗುತ್ತೆ. ಇವನಿಷ್ಟನ್ನ ನೀವು ಲಿಟ್ರಲಿ ಓದ್ಕೊಂಡ್ಬಿಡಿ. ರಾಜ್ಯ ಗ್ರಾಹಕರ ಆಯೋಗ 50 ಲಕ್ಷದಿಂದ 2 ಕೋಟಿವರೆಗೆ. ಇವೇ ಪ್ರಶ್ನೆ ಹೊಂದಿಸಿ ಬರೀ, ಬಿಟ್ಟ ಸ್ಥಳ, ಒಂದಂಕದ ಪ್ರಶ್ನೆ ಎಲ್ಲ ಇಲ್ಲಿ ಕವರ್ ಆಗುತ್ತೆ. ಇದನ್ನಿಷ್ಟನ್ನ ನೀವು ಮಾಡಬೇಕಾಗತ್ತೆ. ಇದನ್ನಿಷ್ಟ ಕನ್ನಡ ಇಂಗ್ಲಿಷ್ ಎರಡೂ ಇದೆ. ಲಿಟ್ರಲಿ ಬೇಗ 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 ಇವಿಷ್ಟನ್ನ ಓದ್ಕೊಳ್ಳಿ. ನಾಯಕತ್ವದ ಶೈಲಿ, ನೇಮಕಾತಿಯ ಆಂತರಿಕ ಮೂಲ ಬಡ್ತಿ, ವರ್ಗಾವಣೆ, ಆಯ್ಕೆ ಮೊದಲ ಹಂತ, ಶಿಸ್ತಿ ಎಂದರೆ ಡಿಸಿಪ್ಲಿನ್ ಮೀನ್ಸ್, ಯೋಜಿಸುವಿಕೆಯ ಮೊದಲ ಹಂತ, ಉದ್ದೇಶವನ್ನು ಸ್ಥಾಪಿಸುವುದು. ಪ್ರಶ್ನೆ ಎಲ್ಲ ಇಲ್ಲಿದೆ, ನೀವು ಇದನ್ನು ಓದ್ತಾ ಹೋಗಿ. ನೆಕ್ಸ್ಟ್, ಉನ್ನತ ಹಂತ ಉದಾಹರಣೆ ವ್ಯವಸ್ಥಾಪಕ ಆಗಿರ್ಬೋದು ಅಥವಾ ಅಧ್ಯಕ್ಷ. 8 ಅಂಕದ ಪ್ರಶ್ನೆ ಬಂದೆ. ಈಗ 8 ಅಂಕದ ಪ್ರಶ್ನೆ ನೋಡಿ, ಈ 5ರಲ್ಲಿ 5ಕ್ಕೆ 5 ಬರುತ್ತೆ, ತಲೆ ಕೆಡಿಸ್ಕೋಬೇಡಿ. ನಾವು ಬರಿಬೇಕಾಗಿದ್ದೆಷ್ಟು? 3 ಅಥವಾ 4 ಬರಿಬೇಕು. ಒಂದು ಎಕ್ಸ್ಟ್ರಾ ಓದೋಣ. ಬಟ್ ಇಲ್ಲಿ ಎಷ್ಟು ಕೊಟ್ಟಿದ್ದೀನಿ ಇವಷ್ಟರ ಮೇಲೆ ಫೋಕಸ್ ಮಾಡಿ.
ನೋಡಿ ಇಲ್ಲಿ ಆಲ್ರೆಡಿ ಬರ್ದೀನಿ. 1 3 5, 1 3 5 ಇಷ್ಟನ್ನ ಕರೆಕ್ಟಾಗಿ ಓದ್ಕೊಳ್ಳಿ ಸಾಕು. ಇವಿಷ್ಟರ ಓದ್ಕೊಳ್ಳಿ ಮೊದಲು, ಇವಿಷ್ಟು ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಮುಂದೆ 4 ಅಂಕದ ಪ್ರಶ್ನೆ ಹೋಗ್ತೀನಿ, ಇಲ್ಲಿದೆ. ಇವಿಷ್ಟು 4 ಅಂಕದ ಪ್ರಶ್ನೆ. ಲಿಟ್ರಲಿ ಇವೆಷ್ಟು ಕೊಟ್ಟಿದ್ದೀನಿ ಈ ಪ್ರಶ್ನೆಗಳನ್ನ ಲಿಟ್ರಲಿ ಓದಬೇಕು. 2 ಅಂಕದ ಪ್ರಶ್ನೆ ನೋಡ್ತಾ ಹೋಗ್ತೀನಿ ಈಗ. 2 ಅಂಕದ ಪ್ರಶ್ನೆ ನೋಡೋಣ ಈಗ. ಮೊದಲು ಕನ್ನಡ ಮೀಡಿಯಂ ಹಾಕ್ತೀನಿ, ಆನಂತರ ಇಂಗ್ಲೀಷ್ ಮೀಡಿಯಂ ನೋಡ್ತಾ ಹೋಗೋಣ. ಈ ವಿಡಿಯೋದಲ್ಲಿ ಎಷ್ಟು ಕ್ವಶನ್ ಕೊಡ್ತೀನಿ. ನಿರ್ವಹಣೆ ಎಂದರೇನು, ಸಮನ್ವಯತೆ ಎಂದರೇನು, ನಿರ್ವಹಣೆಯ ಯಾವುದೇ ಎರಡು ಸಂಘಟನೆ ಉದ್ದೇಶಗಳನ್ನು ತಿಳಿಸಿ, ಸಮನ್ವಯತೆ ಎರಡು ಮಹತ್ವವನ್ನು ತಿಳಿಸಿ. ಉತ್ತರನೂ ಇಲ್ಲೇ ಇದೆ, ಏನು ಅವಶ್ಯಕತೆ ಇಲ್ಲ. ಇಲ್ಲಿ ನಾನು ಮಾಡ್ತಾ ಇರೋದೇನು ಜಸ್ಟ್ 1 ಮಾರ್ಕ್ಸ್ 2 ಮಾರ್ಕ್ಸ್ ಉತ್ತರ ಕೊಡ್ತಾ ಇದ್ದೇನೆ, 4 ಮತ್ತು 8 ಅಂಕದ ಉತ್ತರ ಕೊಡ್ತಾ ಇಲ್ಲ. ಟೆಲಿಗ್ರಾಮ್ ಚಾನಲಲ್ಲಿ ಆಲ್ರೆಡಿ ಹಾಕಿದ್ದೀನಿ ಒಂದು PDF, passing package ಮತ್ತು ಒಂದು ಪಾಯಿಂಟ್ಸ್ ಅಂತ ಒಂದು PDF ಇದೆ, ಅಲ್ಲಿ ಹೋಗಿ ಅದನ್ನು ಲಿಟ್ರಲಿ ತಗೊಳ್ಳಿ, ತಗೊಂಡು ಅವನ್ನೆಲ್ಲ ಓದಿ. ನಿರ್ವಹಣೆ ತತ್ವಗಳು ಚಾಪ್ಟರ್ ಇಂದ ಇಲ್ಲಿ ಇಷ್ಟು ಕ್ವಶನ್ ಇಂಪಾರ್ಟೆಂಟ್ ಆಗುತ್ತೆ ನೋಡಿ. ಇದು ಎಷ್ಟು ಸಲ ರಿಪೀಟ್ ಆಗಿದೆ, ಇದು 2 ಸಲ ರಿಪೀಟ್ ಆಗಿದೆ ಲಿಟ್ರಲಿ. ಇವನ್ನೆಲ್ಲ ಇಲ್ಲಿ ಆನ್ಸರ್ ಕೊಟ್ಟು ಬಿಟ್ಟಿದ್ದೀನಿ. ಸ್ಕೇಲರ್ ಚೈನ್ ಅಂದ್ರೆ ಏನು, ಇಂಗ್ಲೀಷ್ ಮೀಡಿಯಮ್ದು ಕೊಡ್ತಾ ಇದೆ, ಮುಂದೆ ಕೊಡ್ತೀನಿ, ತಲೆ ಕೆಡಿಸ್ಕೋಬೇಡಿ. ಕಮಾಂಡ್ ಮತ್ತು ದಿಶಾ ಏಕತೆಯ ನಡುವಿನ ಯಾವುದೇ ಎರಡು ವ್ಯತ್ಯಾಸಗಳನ್ನು ತಿಳಿಸಿ. ಪರಿಸರ ಓಕೆ. ಯೋಜನೆ, ಈ ಲಿಟ್ರಲಿ ಯಾರಿನ್ನೂ ಓದಿಲ್ಲ ಈ ವಿಡಿಯೋನ ಅವ್ರಿಗೂ ಶೇರ್ ಮಾಡಿ, ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ಅವ್ರಿಗೂ ಒಂದು ಸ್ವಲ್ಪ ಏನಾದರೂ ಬಿಸ್ನೆಸ್ ಸ್ಟಡಿಯಲ್ಲಿ 80ಕ್ಕೆ 80 ತಗೊಳ್ಳೋಲ್ಲಿ ಸಹಾಯ ಆಗ್ಬೋದು. ನಿಯಮ ಮತ್ತು ನೀತಿಯ ನಡುವಿನ ವ್ಯತ್ಯಾಸವೇನು, ಇಂಗ್ಲೀಷ್ ಮೀಡಿಯಮು ಕೊಡ್ತೀನಿ, ನೆಕ್ಸ್ಟ್ ಕೊಡ್ತೀನಿ. ಲಿಟ್ರಲಿ ಇವಿಷ್ಟನ್ನು ಓದಿ, ದಯವಿಟ್ಟು ಇವಿಷ್ಟು ಓದಬೇಕು. ನಾಳೆ 80ಕ್ಕೆ 80 ನಿಮ್ದು ಸ್ಕೋರ್ ಆಗ್ಬೇಕು ಅಷ್ಟೇ. ನನ್ನ ಉದ್ದೇಶ ಇಂಟೆನ್ಷನ್ ಏನಂದ್ರೆ ಇದಿಷ್ಟು ಮಾಡ್ಬೇಕು ನೀವು. ಸಿಬ್ಬಂದಿ ಸ್ಟಾಫಿಂಗ್ ಆಗಿರ್ಬೋದು, ಅಲ್ಲಿ ಬ್ಲೂ ಪ್ರಿಂಟ್ ಕೊಟ್ಟಿದ್ದೆ, ಆ ಬ್ಲೂ ಪ್ರಿಂಟ್ ಪ್ರಕಾರ ಇಷ್ಟನ್ನ ಓದಬೇಕು. ಕ್ವಶನ್ ವಿತ್ ಆನ್ಸರ್ ಇಲ್ಲೇ ಇದೆ. ಭರ್ತಿಯಲ್ಲಿ ಆಂತರಿಕ ಮೂಲದ ಎರಡನ್ನ ಉಲ್ಲೇಖಿಸಿ ಅಂತ ಇಲ್ಲಿದೆ. ಪ್ರಮೋಷನ್ ಆಗಿರ್ಬೋದು, ಟ್ರಾನ್ಸ್ಫರ್ ಆಗಿರ್ಬೋದು, ಜಾಬ್ ರೊಟೇಷನ್ ಅಂತಂದ್ರೆ ಏನು. ವಿಡಿಯೋನ ಕೊನೆ ತನಕ ನೋಡಿ, ಲಿಟ್ರಲಿ ಪೂರ್ತಿಯಾಗಿ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಹಣಕಾಸು ನಿರ್ವಹಣೆ ಎಂದರೇನು, 2 ಸಲ ರಿಪೀಟ್ ಆಗಿದೆ. ಹಣಕಾಸು ಯೋಜನೆಯ 2 ಉದ್ದೇಶಗಳನ್ನು ತಿಳಿಸಿ, ಇದು ನೋಡಿ ತುಂಬಾ ಇಂಪಾರ್ಟೆಂಟ್, ಎಷ್ಟು ಸಲ ರಿಪೀಟ್ ಆಗಿದೆ ಪ್ರಶ್ನೆ, ನೀವೇ ನೋಡಿ ಅದನ್ನ. ಹಣಕಾಸು ನಿರ್ಧಾರಗಳ 2 ಪ್ರಕಾರಗಳನ್ನು ಹೇಳಿ ತಿಳಿಸಿ. ಪ್ರಸ್ತುತ ಆಸ್ತಿ ಕರೆಂಟ್ ಅಸೆಟ್ ಅಂದ್ರೆ ಏನು, ಡಿವಿಡೆಂಡ್ ಅಂದ್ರೆ ಏನು, ಡಿವಿಡೆಂಡ್ ನಿರ್ಧಾರ ಎಂದರೇನು. ಮಾರ್ಕೆಟಿಂಗ್ ಚಾಪ್ಟರ್ ಇಂದ ಮಾರ್ಕೆಟಿಂಗ್ ಅನ್ನ ವ್ಯಾಖ್ಯಾನಿಸಿ. ಅಮೆರಿಕನ್ ಮಾರ್ಕೆಟಿಂಗ್ ಅಸೋಸಿಯೇಷನ್ ಪ್ರಕಾರ ಅದೊಂದು ವಾಕ್ಯ ಇದೆ, ನೀವು ಅದನ್ನ ನೆನ್ಪಿಟ್ಕೊಳ್ಳಿ. ಮಾರ್ಕೆಟಿಂಗ್ ನಿರ್ವಹಣೆ ಫಿಲಿಪ್ ಕೋಟ್ಲರ್.
ಬ್ರಾಂಡಿಂಗ್, ಗ್ರಾಹಕ ರಕ್ಷಣೆ, ಕನ್ಸ್ಯೂಮರ್ ಪ್ರೊಟೆಕ್ಷನ್, ಉತ್ತರನೂ ಇಲ್ಲೇ ಇದೆ. ಆಲ್ರೆಡಿ ನೋಡ್ತಾ ಹೋಗ್ತಾ ಇದ್ದೀವಿ. ಎಲ್ಲ ಕ್ವಶನನ್ನು ಲಿಟ್ರಲಿ ಒಂದ್ಸಲ ಬರ್ಕೊಳ್ಳಿ. ಕಂಟ್ರೋಲಿಂಗ್ ಚಾಪ್ಟರ್ 8, ನಿಯಂತ್ರಣದ ಅರ್ಥವನ್ನು ಬರೆದಿಡಿ. ಇವಿಷ್ಟು 2 ಅಂಕದ ಪ್ರಶ್ನೆ. ಈಗ ಇಂಗ್ಲೀಷ್ ಮೀಡಿಯಂ ತೋರಿಸ್ತೀನಿ. ಅದೇ ಹೇಳಿದ್ದೀನಲ್ಲ, ಅದೇ ಆ್ಯಸ್ ಪರ್ ಬ್ಲೂ ಪ್ರಿಂಟ್ ಪ್ರಕಾರ ಏನು ಕೊಡ್ತಾ ಇದ್ದೀನಿ, ಆ್ಯಸ್ ಪರ್ ಬ್ಲೂ ಪ್ರಿಂಟ್ ಪ್ರಕಾರ ಆಯಾ ಚಾಪ್ಟರ್ ಮೇಲೆ ಓದಿದ್ರೆ ಸಾಕು, ಅಷ್ಟು ಓದಿದ್ರೆ ಸಾಕು. ಇಲ್ಲಿದೆ ಕ್ವಶನ್ಸ್ ಎಲ್ಲ ಇಲ್ಲಿದೆ, ಒಂದ್ಸಲ ನೋಡ್ಕೊಳ್ಳಿ. ಇವು ನಿಮ್ಗೆ ಯೂಸ್ ಆದ್ರೆ ಸಾಕು ನನಗಷ್ಟೇ, ನಿಮ್ಗೆ ಯೂಸ್ ಆಗಬೇಕು. ಇದನ್ನು ಲಿಟ್ರಲಿ ನೀವು ಓದಬೇಕು. ನಾಳೆ 80 ಔಟ್ ಆಫ್ 80 ನೀವು ಸ್ಕೋರ್ ಮಾಡಬೇಕಷ್ಟೇ. ಇರುವ ಟೆನ್ಷನ್ ಅಷ್ಟೇ, ಮತ್ತೇನಿಲ್ಲ. ಜಸ್ಟ್ ನೀವು ಪೂರ್ತಿಯಾಗಿ ನೋಡಬೇಕು ಇದನ್ನೆಲ್ಲ ಲಿಟ್ರಲಿ ಕುಂತು ಇವತ್ತು ಓದಿ ಎಷ್ಟಾಗುತ್ತೆ ಅಷ್ಟು ಸಾಧ್ಯ ಆದಷ್ಟು. ಡೈರೆಕ್ಟಿಂಗ್ ಚಾಪ್ಟರ್ ಮೇಲೆ, controlling, financial management, marketing, define marketing, consumer protection. These are all 2 marks questions with answers. You must read these questions. You will get out of out score. Okay, ಇದಿಷ್ಟು ಈ ಒಂದು ವಿಡಿಯೋದಲ್ಲಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ PDF ಅನ್ನು ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿದ್ದೇನೆ, ಹೋಗಿ ಜಾಯ್ನ್ ಆಗಿ ಎಲ್ಲ ರೀತಿ PDF ಅಲ್ಲಿ ಸಿಗುತ್ತೆ. ಇವಿಷ್ಟು ಕ್ವಶನನ್ನು ನೀವು ಲಿಟ್ರಲಿ ಓದಬೇಕು. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.